ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಇಂದಿನ ವಿಡಿಯೋದಲ್ಲಿ ರಾಯರ ಆರಾಧನೆ ಯಾವತ್ತಿದೆ, ಉತ್ತರ ಆರಾಧನೆ ಆಗಿರ್ಬೋದು, ಪೂರ್ವಾರಾಧನೆ ಆಗಿರ್ಬೋದು, ಮಧ್ಯಾರಾಧನೆ ಆಗಿರ್ಬೋದು, ಯಾವ ದಿನ ಇದೆ, ಯಾವ ರೀತಿಯಾಗಿ ಪೂಜೆಯನ್ನು ಸರಳವಾಗಿ ಮಾಡೋದು, ರಾಯರ ಮಠ ಅಕ್ಕಪಕ್ಕ ಇಲ್ಲ ಅಂತಂದರೆ ಏನು ಮಾಡೋದು, ಯಾವ ರೀತಿಯಾಗಿ ಸರಳವಾಗಿ ರಾಯರ ಪೂಜೆ ಮಾಡ್ಬೋದು, ಆರಾಧನೆಯನ್ನು ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೆ. ಅದರದ್ದೇ ಇದು ಮುಂದುವರೆದ ಭಾಗ ಅಂತ ಹೇಳ್ಬಹುದು. ಆ ದಿನ ನಾವು ಪೂಜೆ ಮಾಡಬೇಕು, ಸಂಕಲ್ಪ ಮಾಡಬೇಕು, ತೆಂಗಿನಕಾಯಿ ಇಟ್ಟು ಸಂಕಲ್ಪ ಮಾಡಿ ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. 3 ದಿನ ನಾವು ಯಾವ ರೀತಿಯಾಗಿ ಸಂಕಲ್ಪ ಮಾಡಿರ್ತೀವಿ ಆ ರೀತಿಯಾಗಿ ಪೂಜೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾವ ರೀತಿಯಾಗಿ ನಾವು ಸಂಕಲ್ಪ ಮಾಡಬೇಕಾಗತ್ತೆ, ತೆಂಗಿನಕಾಯಿಯನ್ನು ಇಟ್ಟು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕಾಗತ್ತೆ, ಯಾವ ರೀತಿಯಾಗಿ ಆರಾಧನೆ ದಿನ 3 ದಿನವೂ ಕೂಡ ವಿಶೇಷವಾಗಿ ಯಾವ ವ್ರತಗಳನ್ನು ಮಾಡಬಹುದು, ಯಾವ ಸೇವೆಗಳನ್ನು ಮಾಡ್ಬೋದು, ಸರಳವಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಒಂದೊಂದು ಶ್ಲೋಕಕ್ಕೂ ತುಂಬಾ ಮಹತ್ವವಿರುತ್ತೆ, ಅದಕ್ಕೆ ತುಂಬಾ ಶಕ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ 108 ಬಾರಿ ಈ 3 ದಿನವೂ ಕೂಡ ಮಂತ್ರವನ್ನು ಹೇಳ್ತಾ ಬಂದರೆ ನಿಮ್ಮ ಯಾವುದೇ ಕಷ್ಟ ಇದ್ರೂ ಕೂಡ ದೂರ ಆಗುತ್ತೆ. ತುಂಬ ಜನ ಹೇಳ್ತಾರೆ, ನಾನು ತುಂಬ ದಿನಗಳಿಂದ ರಾಯರ ಪೂಜೆ ಮಾಡ್ತಾ ಇದ್ದೀನಿ, ನಾನು ಏನು ಅಂದ್ಕೊಂಡಿದ್ದೀನಿ ಸಂಪೂರ್ಣವಾಗಿ ಆಗಿಲ್ಲ, ಆದರೂ ಕೂಡ ಫಲ ಸಿಕ್ಕಿದೆ, ಸಂಪೂರ್ಣವಾಗಿ ಫಲ ಸಿಕ್ಕಿಲ್ಲ ಅಂತ. ಕೆಲವೊಂದು ತಪ್ಪುಗಳನ್ನು ರಾಯರ ಪೂಜೆಯಲ್ಲಿ ಮಾಡೋದ್ರಿಂದ ಕೆಲವೊಂದು ಸಲ ಸಂಪೂರ್ಣವಾಗಿ ಫಲ ಸಿಗೋದಿಲ್ಲ. ಅದರಿಂದ ಯಾವುದೇ ತಪ್ಪುಗಳನ್ನು ಮಾಡದೆ, ಅಂದರೆ ಗೊತ್ತಿದ್ದೋ ಕೆಲವೊಂದು ಸಲ ತಪ್ಪಾಗುತ್ತೆ, ಕೆಲವೊಂದು ಸಲ ಗೊತ್ತಿಲ್ಲದೆ ತಪ್ಪಾಗುತ್ತೆ. ಗೊತ್ತಿಲ್ಲದೆ ಆದರೆ ಪರವಾಗಿಲ್ಲ, ಗೊತ್ತಿದ್ದು ಗೊತ್ತಿದ್ದು ತಪ್ಪನ್ನು ಮಾಡಬಾರ್ದು. ಯಾವುದೇ ತಪ್ಪುಗಳನ್ನು ಮಾಡದೆ ನಾವು ಪೂಜೆಯನ್ನು ಮಾಡಿದಾಗ ಅದರಿಂದ ಸಂಪೂರ್ಣವಾಗಿ ಫಲವನ್ನು ನಾವು ಪಡಿಬಹುದು. ಶ್ಲೋಕಕ್ಕೆ ತುಂಬಾ ಮಹತ್ವವಿರುತ್ತೆ, ತುಂಬಾ ಶಕ್ತಿ ಇರುತ್ತೆ, ತುಂಬಾ ಪವರ್ಫುಲ್ ಅಂತಲೇ ಹೇಳಿದೆ ಅಲ್ವಾ. ಯಾವ ಮಂತ್ರವನ್ನು ಹೇಳಿದರೆ ತುಂಬಾ ಒಳ್ಳೆಯದು. ಇವಾಗ 3 ದಿನವೂ ಕೂಡ ಪೂಜೆಯನ್ನು ಮಾಡ್ತೀವಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಒಳ್ಳೆ ಟೈಮ್ ಅದು, ಒಳ್ಳೆ ಸಮಯ ಅದು. ಆ ಟೈಮಲ್ಲಿ ಆದಷ್ಟು ಪೂಜೆಯನ್ನು ಮಾಡಿ ನಾವು ಪೂಜೆಯನ್ನು ಮುಗಿಸ್ಬೇಕಾಗತ್ತೆ. ಅಂದರೆ 6 ಗಂಟೆ ಒಳಗೆ, 5:30 ಎಲ್ಲ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಕೆಲವೊಬ್ಬರಿಗೆ ಪೂಜೆ ಮಾಡೋದಕ್ಕಾಗೋದಿಲ್ಲ, ಅಂದರೆ ಅವರು ಕೆಲಸ ಮಾಡುವಂತಹ ಸಮಯ ಬೇರೆ ಇರುತ್ತೆ, ಅಥವಾ ನೈಟು ಕೆಲಸಕ್ಕೆ ಹೋಗಿ ಬೆಳಗ್ಗೆ ಬರೋದೇ ಲೇಟ್ ಆಗುತ್ತೆ. ಅಂಥವರು ಇವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತಂದರೆ ಸಾಧ್ಯ ಇಲ್ಲ. ಹಂಗಂತ ಪೂಜೆನೇ ಮಾಡೋದು ಬೇಡವಾ ಅಂತಲ್ಲ, ನಿಮಗೆ ಯಾವ ಟೈಮಲ್ಲಿ ಆಗುತ್ತೆ, ಬೆಳಗ್ಗೆ 8 ಗಂಟೆ ಒಳಗೆ ಪೂಜೆ ಮುಗಿಸಿದ್ರೆ ತುಂಬಾ ಒಳ್ಳೆಯದು. ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಸಂಜೆಗೆ ಪೂಜೆ ಮಾಡಿ, ನೀವು ಸಂಜೆನಾದ್ರೂ ಪೂಜೆಯನ್ನು ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ. ಇಲ್ಲ ನಾವು ಮನೇಲಿರ್ತೀವಿ, ನಮ್ಮ ಕೈಲಿ ಆಗತ್ತೆ, ನಾವು ಪೂಜೆ ಮಾಡ್ತೀವಿ ಅಂತ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮಾಡಿದರೆ ಒಳ್ಳೆಯದು. ಆಗಿಲ್ಲ ಅಂತಂದರೆ ಪರವಾಗಿಲ್ಲ, ನಿಮಗೆ ಯಾವ ಸಮಯದಲ್ಲಾಗತ್ತೆ ಆ ಸಮಯದಲ್ಲಿ ಪೂಜೆಯನ್ನು ಮಾಡಬಹುದು. ಇವಾಗ ನಾನು ಯಾವ ಮಂತ್ರವನ್ನು ಹೇಳಬೇಕು ಅಂತ ನಾನಿಲ್ಲಿ ಸ್ಕ್ರೀನ್ಶಾಟನ್ನು ಹಾಕ್ತೀನಿ. ಇದನ್ನು ಎಲ್ಲ ರಾಯರ ಮಠಗಳಲ್ಲೂ ಕೂಡ ಈ ಬೋರ್ಡ್ಗಳಿರುತ್ತೆ, ಆ ಬೋರ್ಡ್ ಇರುತ್ತೆ, ನೀವು ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ.
ರಾಯರ ಮೂಲ ಮಂತ್ರ ಎಲ್ಲರಿಗೂ ಗೊತ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ದುರ್ವಾದಿದ್ವಾಂತರವೇ ವೈಷ್ಣವೇಂದ್ರಿ ವರೇಂದರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲುವೆ. ತುಂಬ ಅಂದರೆ ತುಂಬಾ ಸರಳವಾಗಿದೆ ಮಂತ್ರ. ಇದನ್ನು 108 ಬಾರಿ ಹೇಳಿದರೆ ತುಂಬಾ ಒಳ್ಳೆಯದು. ಆಗಿಲ್ಲ ಅಂತಂದರೆ 48 ಬಾರಿ ಹೇಳ್ಬಹುದು. ಹಾಗೆ ನಾನಿವಾಗ ಸ್ಕ್ರೀನ್ ಮೇಲೆ ಮಂತ್ರವನ್ನು ಹಾಕಿದ್ನಲ್ಲ, ಅದನ್ನು ಆದರೆ ಪ್ರತಿದಿನವೂ ಕೂಡ ಪೂಜೆ ಮಾಡುವಂತಹ ಸಮಯದಲ್ಲಿ ಆ ಮಂತ್ರವನ್ನು ಹೇಳ್ತಾ ಪೂಜೆಯನ್ನು ಮಾಡಿದರೆ ಸಾಕ್ಷಾತ್ ಗುರುರಾಯರಿಗೆ ನೇರವಾಗಿ ತಲುಪುತ್ತೆ ಅಂತ ಹೇಳ್ತಾರೆ. ನಮ್ಮ ಕೈಲಿ ಎಲ್ಲದನ್ನು ಹೇಳೋದಕ್ಕಾಗೋದಿಲ್ಲ, ಅಂದರೆ ಕೆಲವರಿಗೆ ಸಮಯ ಇರುತ್ತೆ, ಇನ್ನು ಕೆಲವರಿಗೆ ಸಮಯ ಇರೋದಿಲ್ಲ. ಆ 108 ಬಾರಿ ಅದು ಎಲ್ಲದನ್ನು ಹೇಳ್ಬೇಕು ಅಂತಂದರೆ ತುಂಬಾ ಸಮಯ ತಗೊಳುತ್ತೆ. ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅಂಥವರು 108 ಬಾರಿ ಪೂರ್ತಿ ಮಂತ್ರವನ್ನು ಹೇಳ್ಬೇಕು ಅಂತಂದರೆ ಕಷ್ಟ ಆಗುತ್ತೆ. ಹಾಗಾಗಿ ನಾನಿವಾಗ ಹೇಳಿದ್ನಲ್ಲ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿದ್ವಾಂತರವೇ ವೈಷ್ಣವೇಂದ್ರಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲುವೆ. ತುಂಬ ಬೇಗ ಕೂಡ ಹೇಳಿ ಆಗುತ್ತೆ, ತುಂಬ ಸರಳವಾಗಿ ಕೂಡ ಇದೆ. ಈ ಮಂತ್ರಕ್ಕೆ ತುಂಬಾ ಶಕ್ತಿ ಇದೆ. ಕೆಲವರಿಗೆ ಇದನ್ನು ಹೇಳ್ಬಿಟ್ರೆ ಸಾಕಾಗುತ್ತಾ ಅಂತ ಅನಿಸುತ್ತೆ, ಅಂದರೆ ಅದ್ರ ಬಗ್ಗೆ ಗೊತ್ತಿಲ್ಲದೆ ಮಾತಾಡ್ತಾರೆ. ಅದು ಗೊತ್ತಿದ್ದು ಆ ಮಂತ್ರವನ್ನು ನಂಬಿಕೆ ಇಟ್ಟು ಹೇಳಿದರೆ ಅವರಿಗೆ ಗೊತ್ತಿರುತ್ತೆ ಆ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂತ. ಹಾಗಾಗಿ ನಂಬಿಕೆ ಇಲ್ಲದೆ ಯಾವುದೇ ಪೂಜೆ ಪುನಸ್ಕಾರ ವ್ರತ ಆಚರಣೆ ಯಾವುದೇ ಮಾಡಿದ್ರೂ ಕೂಡ ನಂಬಿಕೆ ಇಲ್ಲದೆ ಮಾಡಿದರೆ ಸಂಪೂರ್ಣವಾಗಿ ಫಲ ಸಿಗೋದಿಲ್ಲ. ರಾಯರನ್ನು ನಂಬಿ ಈ ಮಂತ್ರವನ್ನು ಪ್ರತಿದಿನ 3 ದಿನ 108 ಬಾರಿ ಹೇಳ್ತಾ ಬಂದರೆ ನೀವು ಏನು ಅಂದ್ಕೊಂಡಿದ್ದೀರ ಅದು ಖಂಡಿತವಾಗಿಯೂ ನೆರವೇರುತ್ತೆ. ಜೊತೆಗೆ ನಾನು ಇಷ್ಟು ದಿನಗಳಿಂದ ರಾಯರ ಪೂಜೆಯನ್ನು ಮಾಡ್ತಾ ಬಂದಿದ್ದೀನಿ, ರಾಯರಿಂದ ಸಂಪೂರ್ಣವಾಗಿ ಫಲ ಸಿಕ್ಕಿಲ್ಲ ಅಥವಾ ನಮ್ದು ಯಾವುದಾದ್ರೂ ಇಷ್ಟಾರ್ಥ ಈಡೇರ್ತಾ ಇಲ್ಲ, ಈ ಇಷ್ಟಾರ್ಥ ಈಡೇರಬೇಕು ಅಂತ ಆ 3 ದಿನವೂ ಕೂಡ ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಯಾವ ರೀತಿಯಾಗಿ ಸಂಕಲ್ಪ ಮಾಡೋದು ಅಂತ. ಆ ಸಂಕಲ್ಪ ಮಾಡಿ ನೀವು ಪೂಜೆಯನ್ನು 3 ದಿನವೂ ಕೂಡ ತಪ್ಪದೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ದಿನಕ್ಕೆ 108 ಬಾರಿ ಈ ಮಂತ್ರವನ್ನು ಹೇಳಿದರೆ ಖಂಡಿತವಾಗಿಯೂ ನಿಮ್ಮ ಕಷ್ಟ ದೂರ ಆಗುತ್ತೆ, ನಿಮ್ಮ ಇಷ್ಟಾರ್ಥ ಏನಿದೆ ಅದು ನೆರವೇರುತ್ತೆ. ನನಗೇನೆ ತುಂಬ ಜನ ಕಮೆಂಟ್ಸಲ್ಲಿ ಹಾಕ್ತಾ ಇರ್ತಾರೆ, ನಾನು ರಾಯರನ್ನ ನಂಬಿದ್ದೆ, ಪೂಜೆ ಮಾಡಿದೆ, ನಾನು ಪೂಜೆ ಮಾಡಿ ಇಷ್ಟು ದಿನಕ್ಕೇ ನನಗೆ ಫಲ ಸಿಕ್ಕಿದೆ ಅಂತ. 7 ವಾರದ ವ್ರತ ಆಗಿರ್ಬೋದು, 3ನೇ ವಾರದ ವ್ರತ ಆಗಿರ್ಬೋದು, ಆ ರಾಯರ ನಾಮಲೇಖನ ಬರೆಯೋದಾಗಿರಬಹುದು, ಗಂಧಲೇಪನ ಸೇವೆ ಆಗಿರಬಹುದು, ಅಥವಾ ಹೆಜ್ಜೆ ನಮಸ್ಕಾರ ಆಗಿರಬಹುದು, ತುಪ್ಪ ದೀಪ ಹಚ್ಚಿ ಪೂಜೆಯನ್ನು ಮಾಡೋದಾಗಿರಬಹುದು. ಈ ರೀತಿಯಾಗಿ ತುಂಬ ಪೂಜೆಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ಪೂಜೆಯನ್ನು ಮಾಡಿದಾಗ ನನಗೆ ಇಷ್ಟು ದಿನಕ್ಕೇ ಒಳ್ಳೆಯದಾಗಿದೆ, ನನಗೆ ಪೂಜೆ ಮುಗಿಯೋದ್ರೊಳಗಾಗಿ ಅಂದರೆ 7 ವಾರ ವ್ರತ ಮಾಡೋದ್ರೊಳಗಾಗಿಯೇ ನನಗೆ ಸಂಪೂರ್ಣವಾಗಿ ಫಲ ಸಿಕ್ಕಿದೆ ಅಂತ ಹೇಳೋರು ಕೂಡ ತುಂಬ ಜನ ಇದ್ದಾರೆ. ಕಮೆಂಟ್ಸಲ್ಲಿ ಹಾಕಿದ್ದಾರೆ, thanks ಅಂತ ಹಾಕಿದ್ದಾರೆ, ರಾಯರಿಗೆ thanks ಹೇಳಿ ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟು ಒಳ್ಳೊಳ್ಳೆ ಫಲಗಳನ್ನು ರಾಯರು ಕೊಟ್ಟಿರ್ತಾರೆ. ಅಂಥದ್ರಲ್ಲಿ ವಿಶೇಷವಾದಂತಹ ದಿನ ಅಂದರೆ ರಾಯರ ಆರಾಧನೆ 3 ದಿನವೂ ಕೂಡ ಪೂಜೆಯನ್ನು ಮಾಡಿ 108 ಬಾರಿ ಮಂತ್ರವನ್ನು ಹೇಳಿದರೆ ಖಂಡಿತವಾಗಿಯೂ ಯಾವುದೇ ಕಷ್ಟ ಇದ್ರೂ ಕೂಡ ದೂರ ಆಗುತ್ತೆ. ಈ ಮಂತ್ರವನ್ನು ಈ 3 ದಿನಗಳಲ್ಲಿ ಮಾತ್ರ ಹೇಳ್ಬೇಕಂತಂದರೆ ಇಲ್ಲ, ನೀವು ಪ್ರತಿದಿನ ಪೂಜೆ ಮಾಡುವಾಗ 108 ಬಾರಿ ಹೇಳೋದಕ್ಕಾಗೋದಿಲ್ಲ ಪ್ರತಿ ಸಲ. ನೀವು ಬೇಕಾದರೆ ದಿನಕ್ಕೊಂದು ಸಲ ಹೇಳಿ. ನೀವು ಪೂಜೆ ಮಾಡ್ತೀರಲ್ಲ ಅಂಥ ಸಮಯದಲ್ಲಿ ನೀವು ಪ್ರತಿದಿನ ಇದನ್ನು ಹೇಳ್ತಾ ಪೂಜೆ ಮಾಡ್ತಾ ಬಂದರೆ ಅದೆಷ್ಟೋ ಕಷ್ಟಗಳು ದೂರ ಆಗುತ್ತೆ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ, ನಿಮ್ಮ ಇಷ್ಟಾರ್ಥ ಈಡೇರುತ್ತೆ. ಅದರಲ್ಲೂ ಈ 3 ದಿನ ಅಂದರೆ ಈ 3 ವಿಶೇಷ ದಿನಗಳಲ್ಲಿ ಮಿಸ್ ಮಾಡದೆ ಈ ಮಂತ್ರವನ್ನು 108 ಬಾರಿ ಹೇಳಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಪೂಜೆಯನ್ನು ಮಾಡಿ ರಾಯರ ಇವಾಗ ಸ್ತೋತ್ರ ಯಾವ ರೀತಿಯಾಗಿ ಹೇಳಬೇಕು ಅಂತ ಶ್ಲೋಕವನ್ನು ಹೇಳಿದ್ನಲ್ಲ, ಆ ಶ್ಲೋಕವನ್ನು 108 ಬಾರಿ ಹೇಳಿ ನಂತರ ರಾಯರ ಮಠಕ್ಕೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ಪೂಜೆಯನ್ನು ಮಾಡುವಾಗ ಯಾವ ಶ್ಲೋಕವನ್ನು ಹೇಳಬೇಕು, ಯಾವ ರೀತಿಯಾಗಿ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಎಲ್ಲದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದನ್ನೆಲ್ಲ ಫಸ್ಟಲ್ಲೇ ಹಾಕ್ತಾ ಇದ್ದೀನಿ, ಯಾಕೆ ಅಂತಂದರೆ ಇನ್ನೂ ರಾಯರ ಆರಾಧನೆ ತುಂಬ ದಿನ ಇದೆ. ಇವಾಗಿಂದನೇ ವೀಡಿಯೋಸನ್ನು ಹಾಕ್ತಾ ಬಂದರೆ ನಿಮಗೂ ಕೂಡ ಎಲ್ಪ್ ಆಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳ್ತೀರಾ, ಅದನ್ನು ನೆಕ್ಸ್ಟು ವೀಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಆವಾಗ ಪೂಜೆ ಮಾಡುವಾಗ ಯಾವುದೇ ಡೌಟ್ ಇರೋದಿಲ್ಲ ಅಂತ ವೀಡಿಯೋಸನ್ನು ಮುಂಚಿತವಾಗ್ಲೇ ಹಾಕ್ತಾ ಇದ್ದೀನಿ, ನಿಮಗೂ ಕೂಡ ಎಲ್ಪ್ ಆಗುತ್ತೆ ಅಂತ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.